ಛತ್ತೀಸ್ಗಢದಲ್ಲಿ ಕೇರಳದ ಇಬ್ಬರು ಸನ್ಯಾಸಿನಿಯರು ಮೂವರು ಬುಡಕಟ್ಟು ಮಹಿಳೆಯರ ಜೊತೆ ಸಾಗುತ್ತಿದ್ದಾಗ ಅವರ ಮೇಲೆ ಮತಾಂತರ ಹಾಗೂ ಮಾನವ ಕಳ್ಳ ಸಾಗಾಟದ ಸುಳ್ಳು ಆರೋಪ ಹೊರಿಸಿ ಜೈಲಿಗೆ ಹಾಕಿದ್ದಾರೆ. ಬಜರಂಗದಳದ ಕಾರ್ಯಕರ್ತರ ಸುಳ್ಳು ದೂರಿನ ಅನುಸಾರ ಕ್ರೈಸ್ತ ಸನ್ಯಾಸಿನಿಯರ ಮೇಲೆ ಪ್ರಕರಣ ದಾಖಲಿಸಿದ ಛತ್ತೀಸ್ಗಢದ ಕ್ರಮ ಖಂಡನೀಯ. ಇದರ ವಿರುದ್ಧ ನಾವು ಹೋರಾಟ ನಡೆಸುವುದಾಗಿ ಮಾಜಿ ಶಾಸಕ ಕಾಂಗ್ರೆಸ್ ಮುಖಂಡ ಜೆಆರ್ ಲೋಬೋ ಎಚ್ಚರಿಕೆಯನ್ನು ನೀಡಿದ್ದಾರೆ. ಛತ್ತೀಸ್ಗಢದಲ್ಲಿ ಕ್ರೈಸ್ತ ಸನ್ಯಾಸಿನಿಯರ ಬಂಧನ ಖಂಡಿಸಿ ಮಲ್ಲಿಕಟ್ಟೆಯ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಛತ್ತೀಸ್ಗಢದ ಸಿಸ್ಟರ್ಸ್ ಬಂಧನದ ವಿರುದ್ಧ kerala ಸೇರಿ ಇಡೀ ದೇಶದಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಕಾಂಗ್ರೆಸ್ ವರಿಷ್ಠರಾದ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ, ಶಶಿ ತರೂರ್ ಖಂಡಿಸಿ ಸಿಸ್ಟರ್ಗಳ ಬಗ್ಗೆ ಅನುಕಂಪ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಸರ್ಕಾರ ಇರುವ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆಯುತ್ತಾ ಇದೆ ಎಂದು ಲೋಬೋ ಆರೋಪಿಸಿದ್ರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಹರೀಶ್ ಕುಮಾರ್, ಅಪ್ಪಿಲತಾ, ಜಾನ್ ಮೊಂತೇರೋ, ಚೇತನ್ ಬೆಂಗ್ರೆ ಮುಂತಾದವರು ಉಪಸ್ಥಿತರಿದ್ದರು.
ಇತ್ತೀಚೆಗೆ ನಡೆದ ಈ ಛತ್ತೀಸ್ಗಢದ ಇಬ್ಬರು ಸಿಸ್ಟರ್ಸ್ನವರ ಅರೆಸ್ಟ್ಗಳ ಬಗ್ಗೆ ಎಲ್ಲ ಪಕ್ಷದವರು, ಈಗ ಪ್ರತಿಪಕ್ಷದವರು ದೇಶಾದ್ಯಂತ ಟೀಕೆಯನ್ನು ಮಾಡ್ತಾ ಇದ್ದಾರೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಪ್ರಮುಖವಾಗಿ kerala ರಾಜ್ಯದ ಎಲ್ಲ ಎಂ ಪಿಗಳು ಎಲ್ಲರೂ ಕೂಡ ಇದನ್ನು ಖಂಡಿ ಇದನ್ನು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ನಮ್ಮ ಪಕ್ಷದ ವರಿಷ್ಠ ನಾಯಕರಾದ ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಎಲ್ಲರೂ ಕೂಡ, ಎಲ್ಲ ಶಶಿ ತರೂರ್ ಅವರು ಎಲ್ಲರೂ ಕೂಡ ಇದನ್ನು ಛತ್ತೀಸ್ಗಢ ಸರ್ಕಾರದ ಈ ಕ್ರಮವನ್ನು ಖಂಡಿಸಿದ್ದಾರೆ. ಈ ಸುಳ್ಳು ಆಪಾದನೆಯನ್ನು ಹಾಕಿದವರು ಸ್ಥಳೀಯ ಬಜರಂಗ್ ದಳದ ಮುಖಂಡರು. ಅದರಲ್ಲೂ ಕೂಡ ಮತ್ತೆ ವಿಚಾರಣೆ ಮಾಡುವಾಗ ಆ ಬಜರಂಗ್ ದಳದ ಜ್ಯೋತಿ ಎಂಬವರು ಯಾರು ಸುಳ್ಳು ಆಪಾದನೆ ಮಾಡ್ತಿದ್ರು ಅವರನ್ನು ಪುನಃ ತನಿಖೆ ಮಾಡಿ ವಿಚಾರಣೆ ಮಾಡಿದ್ರೆ ಅವರು ಹೇಳ್ತಾ ಇದ್ದಾರೆ, ನಾನು ಯಾರೋ ರಿಕ್ಷಾದಲ್ಲಿ ಅವರು ಮಾತಾಡೋದನ್ನು ಕೇಳಿದೆ, ಅದರ ಮೇಲೆ ನಾವು ಮತ್ತೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟೆ ಅಂತ. ಯಾವುದೇ ನಿರ್ದಿಷ್ಟ ಪುರಾವೆಗಳಿಲ್ಲ, ಯಾವುದೇ ದಾಖಲೆಗಳಿಲ್ಲ, ಕೇವಲ ಜೊತೆಯಲ್ಲಿ ಟ್ರಾವೆಲ್ ಮಾಡ್ತಾರೆ, ಪ್ರಯಾಣ ಮಾಡ್ತಾರೆ ಎಂಬ ಒಂದೇ ಕಾರಣಕ್ಕೆ ಮತಾಂತರ ಮಾಡ್ತಾರೆ ಎಂಬ ಆಪಾದನೆ ಹಾಕಿ, ಅದೂ ಅಲ್ಲದೆ ಹ್ಯೂಮನ್ ಟ್ರಾಫಿಕಿಂಗನ್ನು ಆ ಆಪಾದನೆಯನ್ನು ಕೂಡ ಹಾಕಿ ರಾಷ್ಟ್ರೀಯ ನ್ಯಾಯ ಸಮಿತಿಯ ಅದರಲ್ಲಿ ಅಡಿಯಲ್ಲಿ ದಾಖಲೆ ಮಾಡಿ ಜುಲೈ ಇಪ್ಪತ್ತೈದರಿಂದ ಆಗಸ್ಟ್ ಎಂಟನೇ ತಾರೀಕಿನವರೆಗೆ ಇವತ್ತಿನವರೆಗೂ ನ್ಯಾಯಾಲಯದ ಬಂಧನದಲ್ಲಿ ಇಟ್ಟಿದ್ದಾವೆ.